Hi students, ಇವತ್ತೊಂದು ಒಳ್ಳೆ ಅಪಾರ್ಚುನಿಟಿ ಜಾಬ್ ತಂದಿದ್ದೀನಿ. ಜಾಬ್ ನೋಟಿಫಿಕೇಶನ್ ಬಂದುಬಿಟ್ಟು Indian Army Recruitment two thousand twenty five, ಹೌದಾ? ಸೊ ಇಲ್ಲಿ ನಿಮಗೆ around forty one thousand plus vacancies call ಮಾಡಿದ್ದಾರೆ. ಒಳ್ಳೆ ಅಪಾರ್ಚುನಿಟಿ ಅಂತಲೇ ಹೇಳ್ಬೋದು. ಆ್ಯಂಡ್ ಡಿಪಾರ್ಟ್ಮೆಂಟ್ ಯಾವುದಪ್ಪ ಅಂದರೆ M E S, Indian Army ಇದೆ, ಮಿಲಿಟರಿ ಇಂಜಿನಿಯರಿಂಗ್ ಸರ್ವಿಸ್ ಅಂತ ಹೇಳಿ. ಸೊ ಅಲ್ಲೇ ನೀವು ವರ್ಕ್ ಮಾಡಬೇಕಾಗಿರುತ್ತೆ. ಸೊ ಪೋಸ್ಟ್ ನೇಮ್ ಬಂದುಬಿಟ್ಟು multi tasking, store keeper, supervisor, store officer ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟ್ ಇದಾವೆ. ಲಾಸ್ಟಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ ಯಾವ್ಯಾವ ಪೋಸ್ಟ್ ಮೇಲೆ ಎಷ್ಟೆಷ್ಟು ಕಾಲ್ ಮಾಡಿದ್ದಾರೆ ಅಂತೇಳಿ. ಆ್ಯಂಡ್ ಟೋಟಲ್ ಪೋಸ್ಟ್ ಬಂದುಬಿಟ್ಟು ಫೋರ್ಟಿ ಒನ್ ತೌಸಂಡ್ ಪ್ಲಸ್ ಇದಾವೆ, forty one thousand eight hundred ಅಂತ ಇದೆ. ಅಪ್ಲೈ ಮೋಡು ಆನ್ಲೈನ್ ಇರುತ್ತೆ. ಲಾಸ್ಟ್ ಡೇಟು ಸೆಪ್ಟೆಂಬರ್ ಅಂತ ಹೇಳಿದ್ದಾರೆ. ಇನ್ನೂ not yet mention, ಹೌದಾ? ಇನ್ನೂ ಮೆನ್ಷನ್ ಆಗಿಲ್ಲ. ಸೊ ಇದು ಮೆನ್ಷನ್ ಆದ ಕೂಡಲೇ ನಾನು ನಿಮಗೆ ಇಂಟಿಮೇಷನ್ ಮಾಡ್ತೀನಿ, ಒಂದು ವಿಡಿಯೋ ಮಾಡಿ ಹಾಕ್ತೆ ಹಾಕಿ ಹಾಕ್ತೀನಿ. ಸೊ ಆದ್ದರಿಂದ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹೌದಾ? ಸೊ ಅದರಿಂದ ಇದೇನಾಗುತ್ತೆ, ಅವಾಗ ಆಟೋಮೆಟಿಕ್ ನಾನು ವಿಡಿಯೋ ಅಪ್ಲೈ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹೌದಾ? So next who can apply ಅಂದರೆ male and female, any one can apply. Next ಬಂದುಬಿಟ್ಟು age limit, minimum age eighteen years ಆಗಿರಬೇಕು, maximum twenty four to twenty five years, ಹೌದಾ? ಸೊ ಅದು ಬಿಟ್ಟು ಕೂಡಲೇ ನಾನು ಕ್ಲಿಯರಾಗಿ ಹೇಳ್ತೀನಿ. ಅವರು ಅಫಿಷಿಯಲ್ ನೋಟಿಫಿಕೇಶನ್ ಬಿಡ್ತಾರೆ, ಆಲ್ರೆಡಿ ಬಿಟ್ಟಿದ್ದಾರೆ. ಕಾಲ್ ಮಾಡ್ತೀವಿ ಅಂತಿದ್ದಾರೆ, ಆ ಡೇಟ್ ಇನ್ನೂ ಬಿಟ್ಟಿಲ್ಲ ಅಷ್ಟೇ. ಯಾವ ಪೋಸ್ಟ್ ಎಷ್ಟೆಷ್ಟು ಎಷ್ಟೆಷ್ಟು ಅಂತ ಇದಾವೆ ಅಂತ ಹೇಳಿದ್ದಾರೆ, ಆದರೆ ಇನ್ನೂ ಅವರು ಅಪ್ಲೈ ಮಾಡೋದು ಬಿಟ್ಟಿಲ್ಲ, ಹೌದಾ? ಅಪ್ಲೈ ಮಾಡೋದು ಬಿಟ್ಟ ತಕ್ಷಣ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ, ಹೌದಾ? ಆದ್ದರಿಂದ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹೌದಾ? ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ಜನರಲ್ಗೆ ಆ್ಯಂಡ್ ಒ ಬಿ ಸಿಗೆ ಹಂಡ್ರೆಡ್ ರುಪೀಸ್ ಇರುತ್ತೆ, and S C S T P W ಡಿಗೆ ನಿಲ್ ಇರುತ್ತೆ, ಅವ್ರಿಗೆ ಯಾವುದೋ ಫೀಸ್ ಇರಲ್ಲ. ಅಪ್ಲೈ ಮೋಡು ಆನ್ಲೈನ್ ಇರುತ್ತೆ, ಕ್ರೆಡಿಟ್ ಕಾರ್ಡ್ ಡೆಬಿಟ್ ಕಾರ್ಡಿಂದ ಅಪ್ಲೈ ಪೇಮೆಂಟ್ನ ಮಾಡ್ಬೋ ಮಾಡ್ಕೋಬೋದು. ಸೊ ಸೆಲೆಕ್ಷನ್ ಪ್ರೊಸೆಸ್ ಬಂದುಬಿಟ್ಟು ಫಿಸಿಕಲ್ ಟೆಸ್ಟ್, ಇದು ಮೇನು, ಹೌದಾ? ಆರ್ಮಿದಲ್ಲಿ ಹೋಗ್ಬೇಕಾದ್ರೆ, ಆರ್ಮಿ ಜಾಯ್ನ್ ಆಗ್ಬೇಕಾದ್ರೆ ಫಿಸಿಕಲ್ ಟೆಸ್ಟ್ ಯಾವುದಕ್ಕೆ ಹೋದ್ರೆ ಇದ್ದೇ, ಯಾವ ಯಾವುದು ಯಾವುದೇ ಪೋಸ್ಟ್ ಹೋದ್ರು ಫಿಸಿಕಲ್ ಟೆಸ್ಟ್ ಇದ್ದೇ ಇರುತ್ತೆ. So physical test compulsory, document verification and written test, medical examination, ಹೌದಾ? ಸೊ ಇಷ್ಟು ಕ ಇಷ್ಟು ಪಾಸ್ ಆದರೆ ನಿಮಗೆ ಕಾಲ್ ಲೆಟರ್ ಬರುತ್ತೆ, ಮನೆಗೆ ಬರುತ್ತೆ, ಅವಾಗ ನೀವು ಜಾಯ್ನ್ ಆಗ್ಬೋದು, ಹೌದಾ? ಸೊ ನೆಕ್ಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಎಸ್ ಎಸ್ ಎಲ್ ಸಿ ಆಗಿರಬೇಕು, ಇಲ್ಲ ಪಿ ಯು ಸಿ, ಇಲ್ಲ ಎನಿ ಡಿಗ್ರಿ, ಹೌದಾ? ಇವು ಮೂರಲ್ಲಿ ಯಾವುದಾದ್ರೂ ನಡೆಯುತ್ತೆ, ಹೌದಾ? ಡಿಗ್ರಿ ಆದರೆ ಎಸ್ ಎಸ್ ಎಲ್ ಸಿ ಮಾಡ್ಕೊಂಡು ಹೋಗಿರ್ತೀರಾ, ಪಿ ಯು ಸಿನ ಮಾಡ್ಕೊಂಡು ಹೋಗಿರ್ತೀರಾ. ಸೊ ಫಸ್ಟ್ ಮಿನಿಮಮ್ ಆಲ್ಮೋಸ್ಟ್ ಎಲ್ಲ ಎಲ್ಲ ಪೋಸ್ಟ್ ಇರೋದು ಎಸ್ ಎಸ್ ಎಲ್ ಸಿ ಮೇಲೇ, ಪಿ ಯು ಸಿ ಮೇಲೆ ಒಂದು ಸ್ವಲ್ಪ ಇದಾವೆ, ಡಿಗ್ರಿ ಮೇಲೆ ಒಂದು ಸ್ವಲ್ಪ ಇದಾವೆ, ಹೌದಾ? ಸೊ ನೆಕ್ಸ್ಟ್ ಬಂದುಬಿಟ್ಟು ಸ್ಯಾಲ್ರಿ ಬಂದ್ಬಿಟ್ಟು ನಿಮಗೆ forty five thousand to eighty thousand ತನಕ ಇರುತ್ತೆ. ಏಯ್ಟಿ ತೌಸಂಡ್ ಮೇಲೇ ಹೋಗುತ್ತೆ. ನೀವು ರಿಟೈರ್ಮೆಂಟಲ್ಲಿ ಹೋದರೆ ಒನ್ ಲ್ಯಾಕ್ ಮೇಲೆ ಹೋಗುತ್ತೆ. ಇವಾಗ ಪೆನ್ಷನ್ ಫೋರ್ಟಿ ತೌಸಂಡ್ ಅತಿ ತೊಗೋತಿದ್ದಾರೆ, ಹೌದಾ? So next Indian Army M E S vacancy list, ಯಾವ ಪೋಸ್ಟಲ್ಲಿ ಎಷ್ಟೆಷ್ಟು ಕರೆದಿದ್ದಾನೆ ಅಂತೇಳಿ, ಹೌದಾ? ಆರ್ಕಿಟೆಕ್ಚರ್ ಕ್ಯಾಡರ್ ಒಳಗಡೆ ಗ್ರೂಪ್ ಎ ಒಳಗಡೆ ಫೋರ್ಟಿ ಫೋರ್ ಪೋಸ್ಟ್ ಇದಾವೆ. ಬ್ಯಾರಕ್ ಆ್ಯಂಡ್ ಸ್ಟೋರ್ ಆಫೀಸರ್ ಅಂದರೆ ಒನ್ ಟ್ವೆಂಟಿ ಫೋರ್ ಪೋಸ್ಟ್ ಇದಾವೆ. ಸೂಪರ್ವೈಸರ್ ಆ್ಯಂಡ್ ಅಂದರೆ ಫೈವ್ ತರ್ಟಿ ಫೋರ್ ಪೋಸ್ಟ್ ಇದಾವೆ. ಸೊ ನಿಮ್ಗೆ ಬೇಕಾದ್ರೆ ಕಾಣ್ತಿಲ್ಲ, ಜೂಮ್ ಮಾಡ್ತೀನಿ.
ಸೊ ಇವಾಗ ಕಾಣುತ್ತೆ ಅನ್ಕೋತೀನಿ, ಹೌದಾ? ಸೊ ನೆಕ್ಸ್ಟ್ ಡ್ರಾಫ್ಟ್ಸ್ಮ್ಯಾನಲ್ಲಿ four nine forty four post ಇದಾವೆ. ಸ್ಟೋರ್ ಕೀಪರಲ್ಲಿ one thousand twenty six post ಇದಾವೆ. ಮಲ್ಟಿ ಟಾಸ್ಕಿಂಗ್ ಸ್ಟಾಫಲ್ಲಿ eleven thousand three hundred sixteen post ಇವೇ ಜಾ- ಇಲ್ಲಿ ಜಾಸ್ತಿ ಇದಾವೆ. ಆ್ಯಂಡ್ ಮೇಟ್ ಅಂದರೆ ಮೇಟ್ ಅಂದರೆ ಏನಂತ ಅಂತಂದ್ರೆ ಅದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟ್ ಬರ್ತವೆ, ಹೌದಾ? Painter, electrician, officer, office worker, helper, tradesman ಅಂತ, ಹೌದಾ? ಅದ್ರಲ್ಲಿ ನಿಮಗೆ twenty seven thousand nine hundred twenty post ಇದಾವೆ. ಸೊ ಅದು ಆಲ್ಮೋಸ್ಟ್ ಟೆಂತ್ ಮೇಲೆ ಇರುತ್ತೆ, ಹೌದಾ? ಸೊ ಟೋಟಲ್ ಪೋಸ್ಟ್ ಬಂದ್ಬಿಟ್ಟು forty one thousand eight twenty two post call ಮಾಡಿದ್ದಾರೆ, ಹೌದಾ? ಸೊ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗೇ ಇದು ವೇಕೆನ್ಸಿ ಕಾಲ್ ಮಾಡೇ ಮಾಡ್ತಾರೆ. ಸೊ ಆದ್ರಿಂದ ನಾನು ಹೇಳ್ತಾ ಇದ್ದೀನಲ್ಲ, ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಅವ್ರು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಇದು ನಾನು ನೋಟಿಫಿಕೇಶನ್ ಆದ ಕೂಡಲೇ, ಅಪ್ಲೈ ಮಾಡೋದು ಬಿಟ್ಟು ಕೂಡಲೇ ನಾನು ನಿಮಗೆ ಫಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ, ಅದು ನೀವು ಬಂದೇ ಬರುತ್ತೆ, ಹೌದಾ? ಸೊ ಇದೇ ಥರ ಜಾಬ್ ಅಪ್ಡೇಟ್ಸ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ.